2 ದಿನಗಳ ಹಿಂದೆ ಆಳಂದ್ ತಾಲೂಕಿನ BJP ಕುರುಬ ಸಮಾಜದ ಮುಖಂಡರು ಶಾಸಕರಾದಂಥ ಸನ್ಮಾನ್ಯ ಶ್ರೀ BR ಪಾಟೀಲರಿಗೆ ಕುರುಬ ಸಮಾಜವನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸ್ತಾ ಇದ್ದಾರೆ, ಅವರು ಕುರುಬ ಸಮಾಜವನ್ನು ಕಡೆಗಣಿಸ್ತಾ ಇದ್ದಾರೆ, ಕುರುಬ ಸಮಾಜದವರಿಗೆ ಯಾವುದೇ ಅವಕಾಶ ಕೊಡುತ್ತಿಲ್ಲ ಮತ್ತು ಸಮುದಾಯ ಭವನಗಳಾಗಿರ್ಬೋದು, ಕನಕ ಭವನಗಳಾಗಿರ್ಬೋದು, ಯಾವುದೇ ಕಾಮಗಾರಿಗಳಿಗೆ ಅವಕಾಶ ಕೊಡುತ್ತಿಲ್ಲ, ಮೀನಮೇಷ ಕೆಲಸ ಕಾಮಗಾರಿಗಳು ಬಂದಾಗೆ ಮೀನಮೇಷವಾಗಿ ಮಾತನಾಡುತ್ತಿದ್ದಾರೆ ಎಂಬ ಆರೋಪವನ್ನು ಮಾಡಿದ್ದಾರೆ. ಅವರು ಮಾಡಿದಂಥ ಆರೋಪ ಸಂಪೂರ್ಣವಾಗಿ ಅದನ್ನು ನಾವು ಸಂಪೂರ್ಣವಾಗಿ ವಿರೋಧಿಸುತ್ತೇವೆ. ಏಕೆಂದರೆ ಇಲ್ಲಿವರೆಗೂ ಸುಮಾರು ಕಾಮಗಾರಿಗಳಾಗಿರ್ಬೋದು, ಸಮುದಾಯ ಭವನಗಳಾಗಿರ್ಬೋದು, ಇವತ್ತು ಜಿಲ್ಲಾ ಪಂಚಾಯತಿ ಚುನಾವಣೆ ಸಂದರ್ಭದಲ್ಲಿ ಟಿಕೆಟ್ ಕೊಡೋದು ಆಗಿರ್ಬೋದು, ತಾಲೂಕು ಪಂಚಾಯತಿ ಸದಸ್ಯರು ಮಾಡಿರೋದಾಗಿರ್ಬೋದು, ಗ್ರಾಮ ಪಂಚಾಯತಿಯಲ್ಲಿ ಕೂಡ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾಡಿರಬಹುದು ಮತ್ತು ಈಗ ನಡ್ತಕ್ಕಂಥ ದಿನಾಂಕ 17ನೇ ತಾರೀಕಂದು ನಡ್ತಕ್ಕಂಥ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿಯೂ ಕೂಡ ಶಿವಪುತ್ರ ಕೊಟ್ರಕಿ ಅವರಿಗೆ ಅಭ್ಯರ್ಥಿ ಮಾಡಿದಾಗಿರ್ಬೋದು. ಇವೆಲ್ಲವೂ ನೋಡಿದಾಗ ಯಾವುದೇ ರೀತಿಯಾದಂಥ ಮೀನಿಮಿಷ ಮಾಡಲಾರದೆ ಮತ್ತು ಸಂಪೂರ್ಣವಾಗಿ ಸಮಾಜಕ್ಕೆ ಸಹಾಯ ಸಹಕಾರ ಮಾಡುತ್ತಾ ಅಭಿವೃದ್ಧಿಗೆ ನಮ್ಮ ಸಮಾಜವನ್ನು ಕೊಂಡೊಯ್ಯಲು ಅವರು ಬಹಳ ಸಹಕಾರ ಮಾಡುತ್ತಿದ್ದಾರೆ ಎಂಬುದನ್ನು ನಾನು ಈ ಪತ್ರಿಕಾ ಮೂಲಕ ಸ್ಪಷ್ಟಪಡಿಸುತ್ತೇನೆ. ಅದರ ಜೊತೆಗೆ ನಾನು ಈ ಪತ್ರಿಕಾ ಹೇಳಿಕೆಯನ್ನು ನೀಡುವುದರ ಮೂಲಕ BR ಪಾಟೀಲರಿಗೆ ನಿಷ್ಕಾಳಜಿ ಮಾಡುತ್ತಾರೆ ಎಂಬ ಏನು ಆರೋಪ ಮಾಡಿದ್ದಾರೆ. ನಿಮಗೊಂದು ನಾನು ಪ್ರಶ್ನೆ ಕೇಳುತ್ತೇನೆ. ಹಿಂದೆ ಸುಮಾರು ವರ್ಷಗಳ ಹಿಂದೆ BJP ಸರ್ಕಾರ ಅಧಿಕಾರ ಆಡಳಿತ ಎಲ್ಲವೂ ನಿಮ್ಮದಿದ್ದರೂ ಕೂಡ ಇಲ್ಲಿವರೆಗೂ ಒಬ್ಬ ನಾಮಿನೇಟ್ ಮಾಡೋಕ್ಕಾಗಲಿಲ್ಲ. ನಾಮಿನೇಟ್ ಕೇಳಿದರೆ ಅವಕಾಶ ಕೊಡಲಿಲ್ಲ. ಯಾಕಂದರೆ BJPಯವರ ತಲೆಯಲ್ಲಿ ಏನಿದೆ ಅಂದರೆ ಕುರುಬ ಸಮಾಜ ಸಂಪೂರ್ಣವಾಗಿ BJP ವಿರೋಧ ಇದೆ, ಕುರುಬ ಸಮಾಜ ಯಾವಾಗಲೂ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡುತ್ತಾರೆ ಎಂಬ ಒಂದು ಆಶಾಭಾವ ನಿಮ್ಮದೇ ಇರೋದರಿಂದ ಇವತ್ತು ಕುರುಬ ಸಮಾಜಕ್ಕೆ ನೀವು ಏನೂ ಮಾಡೋಕ್ಕಾಗಲಿಲ್ಲ, ಮಾಡೋದಿಲ್ಲ. ಅದಕ್ಕಾಗಿ ನೀವೇನು ಆರೋಪ ಮಾಡ್ತಾ ಇದ್ದೀರಿ ಕುರುಬ ಸಮಾಜವನ್ನು ನಿಷ್ಕಾಳಜಿ ಮಾಡುತ್ತಿದ್ದಾರೆ ಎಂಬುದನ್ನು. ಆದರೆ ನಿಮಗೆ ಸಮಾಜದ ಬಗ್ಗೆ ಕಿಂಚಿತ್ತೂ ಒಂದು ಪ್ರೀತಿ, ವಿಶ್ವಾಸ, ಗೌರವಿಲ್ಲ. ಯಾಕೆ ಈ ಮಾತು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಸಮಾಜ ಬಗ್ಗೆ ನಿಮಗೆ ಒಂದು ಗೌರವ ಇದ್ದಿದ್ದರೆ ಶಿವಪುತ್ರ ಕೊಟ್ರಕಿ ಈರಣ್ಣ ಜಳಕಿಯವರು ಜಿಲ್ಲಾ ಪಂಚಾಯತಿ ಚುನಾವಣೆ ನಿಂತ ಸಂದರ್ಭದಲ್ಲಿ ನೀವು ಮನಸ್ಸಾಕ್ಷಿಯಾಗಿ ವಿಚಾರ ಮಾಡಿಕೊಳ್ಳಿ. ನೀವು ಯಾರಿಗೆ ಚುನಾವಣೆ ಸಂದರ್ಭದಲ್ಲಿ ಯಾರಿಗೆ ಮತ ನೀಡಿದ್ದೀರಿ, ನೀವು ಯಾರಿಗೆ ಆರಿಸಿ ತಂದಿದ್ದೀರಿ ಅನ್ನೋದನ್ನು ನಿಮ್ಮ ಮನಸ್ಸಾಕ್ಷಿಯಾಗಿ ತಿಳ್ಕೊಬೇಕಾಗಿತ್ತು. ಆದರೆ ನಿಮ್ಮ ಕುರುಬ ಸಮಾಜದ ಬಗ್ಗೆ ನಿಮಗೆ ಕಳಕಳಿ ಪ್ರೀತಿ ಇದ್ದಿದ್ದರೆ ನೀವು ಶಿವಪುತ್ರ ಕೊಟ್ರಕಿಗೆ ಅಥವಾ ಈರಣ್ಣ ಜಳಕಿಯವರ ಬೆಂಬಲಕವಾಗಿ ನಿಂತು ಅವರಿಗೆ ಆರಿಸಿ ತರಲು ನೀವು ಯಶಸ್ವಿ ಆಗಬೇಕಾಗಿತ್ತು. ಆದರೆ ನೀವು ಮಾಡಲಿಲ್ಲ. ಯಾಕಂದರೆ ನಿಮಗೆ ಕುರುಬ ಸಮಾಜದ ಬಗ್ಗೆ ನಿಮಗೆ ಪ್ರೀತಿಯೂ ಇಲ್ಲ, ವಿಶ್ವಾಸವೂ ಇಲ್ಲ, ಕಾಳಜಿಯೂ ಇಲ್ಲ. ನಿಮಗೆ ಇದನ್ನು ಯಾಕೆ ಅಂದರೆ ಮಾಜಿ ಶಾಸಕರಂಥ ಸುಭಾಷ್ ಗುತ್ತೇದಾರರಿಗೆ ಸಂತೋಷ ಪಡಿಸಬೇಕು, ಅವರು ವಿಶ್ವಾಸ ಗಳಿಸ್ಕೋಬೇಕು, ಅವ್ರಿಗೆ ಇನ್ನೂ ನಾವು ಹತ್ತಿರ ಆಗಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು BR ಪಾಟೀಲರಿಗೆ ನೀವು ಆರೋಪ ಮಾಡಿದ್ದೀರಿ. ಇದು ಸತ್ಯಕ್ಕೆ ದೂರವಾದಂಥ ಆರೋಪ. ನಿಮಗೆ ಯಾವುದೇ ಅಲ್ಲಿ ಅವಕಾಶ ಸಿಗೋದಿಲ್ಲ. ನಿಮ್ಗೆ ಏನಾದರೂ ಅವಕಾಶ ಸಿಗಬೇಕಾದ್ರೆ ನೀವು BR ಪಾಟೀಲರ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ಬನ್ನಿ, ಇಲ್ಲಿ ನಾವು ಅವಕಾಶ ಕೊಡ್ತೀವಿ ಅಂತಕ್ಕಂಥ ಮಾತು. ಅವರಿಗೆ ಈ ಸಮಾಜದ ಬಗ್ಗೆ ಯಾವುದೇ ಗಂಧ ಗಾಳಿ ಗೊತ್ತಿಲ್ಲ.
ಸಮಾಜದ ಬಗ್ಗೆ, ಅದರ ಜೊತೆಗೆ ಈ ಪಕ್ಷದ ಬಗ್ಗೆನೂ ಅವರಿಗೆ ಯಾವುದೇ ಇಲ್ಲ. ಅವರು ಒಂದೇ ಉದ್ದೇಶ, ಸುಭಾಷ್ ಗುತ್ತೇದಾರವರ ಹತ್ತಿರ ಆಗಬೇಕು, ಅವರ ವಿಶ್ವಾಸ ಗಳಿಸ್ಕೋಬೇಕು, ಅವ್ರಿಗೆ ಸಂತೋಷ ಪಡಿಸ್ಬೇಕು ಅನ್ನೋ ಉದ್ದೇಶ ಬಿಟ್ಟು ಬೇರೇನೂ ಅವರಿಗೆ ಗೊತ್ತಿರುವುದಿಲ್ಲ. ಅವರೆಲ್ಲ ಖಾಯಂ ಗಿರಾಕಿಗಳು ಸರ್. 2006ರ ಸಂದರ್ಭದಲ್ಲಿ ದೇವೇಗೌಡರು, ಮಾಜಿ ಪ್ರಧಾನಿಗಳಾದಂಥ ಸನ್ಮಾನ್ಯ ಶ್ರೀ ದೇವೇಗೌಡರು ಬಿ.ಆರ್. ಪಾಟೀಲ್ರಿಗೆ ಒಂದು ಮಾತು ಹೇಳ್ತಾರೆ, ಬಿ.ಆರ್. ಪಾಟೀಲ್ರೇ ನಾನು ಜೊತೆ ಇರಿ, ನಿಮಗೆ ನಾನು ಸಚಿವ ಸ್ಥಾನ ಕೊಡ್ತೀನಿ ಅಂತ. ಆದರೆ ಬಿ.ಆರ್. ಪಾಟೀಲರು ವೇದಿಕೆ ಕೆಳಗಿಳಿದು ಬರ್ತಾರೆ ಸಿದ್ದರಾಮಯ್ಯವರು ಜೊತೆಗೆ. ಯಾಕೆ ಬರ್ತಾರೆ ಅಂದರೆ ಸಿದ್ದರಾಮಯ್ಯವ್ರ ತತ್ವ ಸಿದ್ಧಾಂತಗಳನ್ನು ಒಪ್ಕೊಂಡವರು, ಅವರ ಸಮಕಾಲೀನರು, ಅವರ ಆತ್ಮೀಯ ಗೆಳೆಯರು. ಇಷ್ಟೆಲ್ಲ ಗೊತ್ತಿದ್ದರೂ ಕೂಡ ಇವತ್ತು ಯಾರಿಗೆ ಇವರು ಸೂಚನೆ ಮಾಡಬೇಕು ಅನ್ನೋರು ಇವ್ರು ಯಾರು BJP ಅವ್ರು ಕೇಳೋರು? BJP ಯಾಕೆ ಕೇಳಬೇಕು ಅದು ಮಾತಾ? ಬೆಂಬಲ ಅಲ್ಲ, ಬೆಂಬಲ ಕೊಡೋದು ಒಂದು ಕಡೆ ಅಲ್ಲಿ ಸರ್, ಅದು ಹೈಕಮಾಂಡ್ ವಿಷಯ ಬಿಟ್ಟಿದ್ದು. ಅದು ಡೆಲ್ಲಿಯಲ್ಲಿ ಏನೇನು ಚರ್ಚೆ ಆಗ್ತಾವ ಆಗ್ತಾವ. ಅದು ನಾವೆಲ್ಲ ಕುತ್ಕೊಂಡು ಇಲ್ಲಿ ಮಾತಾಡೋದ್ರ ಯಾವುದು ಕೆಲಸಕ್ಕೆ ಬರಲ್ಲ. ಅದು ಹೈ ಲೆವೆಲ, ದೊಡ್ಡವ್ರ ಲೆವೆಲ್ನಾಗ ಚರ್ಚೆ ಆಗ್ತದೆ ಸರ್. ಇರ್ಬೋದು ಸರ್, ಇರ್ಬೋದು. ರಾಜಕೀಯದಲ್ಲಿ ಕೂಡ ಬೆಂಗಳೂರಿನಲ್ಲಿ ಏನಾಗ್ತದೆ ರಾಜಕೀಯವಾಗಿ ಅನ್ನೋದು ನಮ್ಗೆ ಗೊತ್ತಿಲ್ಲ, ಡೆಲ್ಲಿಯಲ್ಲಿ ಏನಾಗ್ತದೆ ಅನ್ನೋದು ಕೂಡ ನಮಗೆ ಗೊತ್ತಾಗೋದಿಲ್ಲ. ಆದರೆ ನಮ್ಮ ಒಂದು ವಿಚಾರ, ಸಿದ್ದರಾಮಯ್ಯರು ಆತ್ಮೀಯರು, ಸಿದ್ದರಾಮಯ್ಯರಿಗೆ ಬಿ.ಆರ್. ಪಾಟೀಲ್ರು ಆತ್ಮೀಯರು, ಸಿದ್ದರಾಮಯ್ಯರು ಕೂಡ ಆತ್ಮೀಯರು. ಇವತ್ತು ಸಾವಿರಾರು ಜನರ ಮಧ್ಯೆಯೂ ಕೂಡ ನನ್ನ ಗೆಳೆಯ ಬಿ.ಆರ್. ಪಾಟೀಲ್ ಬಾಪ ಅಂತ ಕರೆಯುವಂಥ ವ್ಯಕ್ತಿತ್ವ ಅವ್ರದ್ದು ಇಬ್ಬರದು. ಅದಕ್ಕಾಗಿ ಸಿದ್ದರಾಮಯ್ಯವ್ರ ಜೊತೆನೇ ಅವರು ಇರ್ತಾರ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಚಂದ್ರಕಾಂತ್ ಗೋಡ್ಕೆ.
ಆಳಂದ್ ತಾಲೂಕಿನ ಶಾಸಕರಾದಂಥ ಶ್ರೀ ಬಿ.ಆರ್. ಪಾಟೀಲರ ಬಗ್ಗೆ ಏನು ಆರೋಪ ಮಾಡಿದ್ದಾರೆ ಕೆಲವು ಸುಭಾಷ್ ಗುತ್ತೇದಾರ ಕೆಲವು ಹಿಂಬಾಲಕರು. ಇವತ್ತು ನಾನು ಅವ್ರಿಗೆ ಕೇಳ್ತೀನಿ, ಸುಮಾರು ಊರುಗಳಲ್ಲಿ 2013ರಿಂದ 18ನೇ ಅವಧಿಯೊಳಗೆ ಮತ್ತು ಈಗಿನ ಸದ್ಯ ಅವಧಿಯೊಳಗೆ ಸುಮಾರು ಹಳ್ಳಿಗಳಲ್ಲಿ 25ರಿಂದ 55 ಲಕ್ಷಗಳವರೆಗೆ, ಅಂದ್ರೆ ಸುಮಾರು ಒಂದು 30 ಊರುಗಳಲ್ಲಿ ಇವತ್ತು ಕನಕ ಭವನಗಳು ನಿರ್ಮಾಣ ಆಗ್ಯಾವ. ಇನ್ನೂ ಕೆಲವು ಕೆಲಸಗಳು ಪ್ರಗತಿಯಲ್ಲಿವ. ನಿನ್ನೆ ಮೊನ್ನೆ ಕೆಲವು ಗ್ರಾಮಗಳಲ್ಲಿ ಗುದ್ದಲಿ ಪೂಜೆ ಆಗ್ಯಾವ. ಇಷ್ಟೆಲ್ಲ ಅವ, ನೀವು ಎಲ್ಲ ಇವು ತಿಳ್ಕೊಳ್ಳಲ್ಲೇನು ಅಂತ ಕೇಳ್ತೀನಿ ಆರೋಪ ಮಾಡೋಂಥವ್ರಿಗೆ. ಮತ್ತಿದು ಒಂದು, ಈಗ ರಾಜಕೀಯವಾಗಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ, ಇತರೆ ಸಂಘ ಸಂಸ್ಥೆಗಳಲ್ಲಿ ಏನೂ ಮಾಡಿಲ್ಲ ಕುರುಬ ಸಮಾಜಕ್ಕೆ ಅಂತ ಹೇಳ್ತೀರಿ. ಇವತ್ತು ಜಿಲ್ಲಾ ಪಂಚಾಯತಿ ಒಳಗೆ ಶಿವಪುತ್ರಪ್ಪ ಕೊಟ್ರಿಕಿಯವ್ರಿಗೆ 2016ರಾಗ ಜಿಲ್ಲಾ ಪಂಚಾಯತ್ ಸಂಯುಕ್ತ ದಳದ ಟಿಕೆಟ್ ಕೊಟ್ಟಿದ್ರು, ಅದೇ ಬಿ.ಆರ್. ಪಾಟೀಲ್ರೇ. ನಾನು ಅವ್ರ ಎದುರಿಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೆ. ನೀವು ಆರೋಪ ಮಾಡ್ತಕ್ಕಂಥ ಜನರು ಏನು ಮಾನ್ಯ ಬಂದು ಪತ್ರಿಕಾಗೋಷ್ಠಿ ಮಾಡೀರಿ. ಶಿವಪುತ್ರಪ್ಪ ಕೊಟ್ರಿಕಿಯವರು ಕುರುಬ ಸಮಾಜದವ್ರು ಇದ್ದರು, ಅವ್ರಿಗೆ ನೀವು ಮತ ಹಾಕಿರೇನು? ನಾನು ಕುರುಬ ಸಮಾಜ ನನಗೆ ಮತ ಹಾಕಿರೇನು? ನನಗೂ ಮತ ಹಾಕಲಿಲ್ಲ, ನೀವು ಶಿವಪುತ್ರಪ್ಪ ಕೊಟ್ರಿಕಿಯವರು ಮತ ಹಾಕಲಿಲ್ಲ. ಬೇರೆ ಯಾರಿಗೋ ಯಾವುದೋ ಪಕ್ಷದವ್ರಿಗೆ, ಯಾರಿಗೋ ಅನ್ಯ ಸಮುದಾಯದವ್ರಿಗೆ ಮಾಡಿದ್ರಿ.
ಆದ್ರೆ ಅವಾಗ ನಿಮ್ಮ ಸಮಾಜದ ಅಭಿಮಾನಿ ಎಲ್ಲಿ ಹೋಗಿತ್ತು? ಸಮಾಜ ಅಭ್ಯರ್ಥಿಗಳಪ್ಪ ಇವ್ರಿಗೆ ಮಾಡಮ್ ಅನ್ನೋದು ಬೇಕಾಗಿತ್ತಲ್ಲ, ಇಬ್ಬರಲ್ಲಿ ಯಾರಿಗಾರು ಒಬ್ಬರು ಮಾಡಬೇಕಾಗಿತ್ತಲ್ಲ, ಅದು ಮಾಡಲಿಲ್ಲ ತಾವು. ಮತ್ತು ಈಗ ಸದ್ಯಕ್ಕೆ ಸಕ್ಕರೆ ಕಾರ್ಖಾನೆ ಚುನಾವಣೆ ನಡೆದಿದೆ. ಆ ಚುನಾವಣೆಯಲ್ಲಿ ಶಿವಪುತ್ರ ಕೊಟ್ರಕಿಯವ್ರು ಅಭ್ಯರ್ಥಿ ಮಾಡ್ಯಾರ. ಈಗ ನಿಮಗೆ ಈ ದಿನದ ಹಿಂದಿನ ಜಿಲ್ಲಾ ಪಂಚಾಯತ್ ನೆರವು ಪಾರಿಬೇಕು ಅಥವಾ ನಿಮಗೆ ಆ ಟೈಮ್ನಾಗ ತಿಳಿಲಿಕ್ಕಿಲ್ಲ. ಈಗ ನೀವು ಪತ್ರಿಕಾಗೋಷ್ಠಿ ಮಾಡ್ತಕ್ಕಂಥದ್ದು ನಿಮಗೆ ಒಂದು ಅನುಭವ ಬಂದದ. ಆದ್ರೆ ಈ ಅನುಭವದ ಪ್ರಕಾರ ಚುನಾವಣೆ ನಡೆದದ, BR ಪಾಟೀಲರು ಶಿವಪುತ್ರಗೆ ಅಭ್ಯರ್ಥಿ ಮಾಡ್ಯಾರ. ಆದ್ರೆ ನೀವು ಸುಭಾಷ್ ಗುತ್ತೇದಾರೆ ನಮ್ಮ ಸಮಾಜದವ್ರಿಗೆ ಒಬ್ರಿಗೆ ಅಭ್ಯರ್ಥಿ ಮಾಡ್ರಿ ಅಂತ ಕೇಳ್ತಕ್ಕಂಥ ಧೈರ್ಯ ನಿಮ್ಮ ಬಲ್ಲಿಲ್ಲೇನು, ಅಥವಾ ಕೇಳ್ತಕ್ಕಂಥ ಬುದ್ಧಿ ನಿಮ್ಮಲ್ಲಿಲ್ಲೇನು? ಕೇಳಬೇಕಾಗಿತ್ತಲ್ಲ ಚುನಾವಣೆ ನಡೆದ ಇಷ್ಟು ನಿಮಗೆ ತಿಳಿಯಲೇನು? ಇವೆಲ್ಲ ತಿಳ್ಕೊಲಾರ್ದೆ ಸುಮ್ಮನೆ ಯಾರ್ದಾರೆ ಮಾತು ಕೇಳಿ, ಯಾರೇ ಎಲ್ಲೇ ಕೆಲಸ ಮಾಡೋಂಥವ್ರು ಮಾತು ಕೇಳಿ ನೀವು ಬಂದು ಪತ್ರಿಕಾಗೋಷ್ಠಿ ಮಾಡ್ತಿರಲ್ಲ. ಸುಮ್ಮನೆ ಯಾರ ಮ್ಯಾಗಿದು ಆರೋಪ ಮಾಡ್ತೀರಿ? ನೀವು ಏನಿದ್ರಿ, ಏನು ಮಾಡೋಕತ್ತೀರಿ?